29/7/25 ಪ್ರಾತಃ murali ಮಧುಬನ. ಓಂ ಶಾಂತಿ. ಮಧುರ ಮಕ್ಕಳೇ, ಯಾವಾಗ ಈ ಶರೀರದಲ್ಲಿ ಆತ್ಮವು ಪ್ರವೇಶ ಮಾಡುವುದು ಆಗಲೇ ಈ ಶರೀರಕ್ಕೆ ಬೆಲೆ ಇರುತ್ತದೆ. ಆದರೆ ಶೃಂಗಾರವು ಶರೀರಕ್ಕೆ ಮಾಡಲ್ಪಡುತ್ತದೆ, ಆತ್ಮಕ್ಕಲ್ಲ. ನೀವೇನು ಲೌಕಿಕ ಶೃಂಗಾರವನ್ನು ಮಾಡ್ತೀರ, ಭಿನ್ನ ಭಿನ್ನ ಒಡವೆಗಳನ್ನು ಹಾಕ್ಕೊಳ್ತೀರ, ಭಿನ್ನ ಭಿನ್ನ ಥರದ ಬಟ್ಟೆಗಳನ್ನು ಹಾಕ್ಕೊಳ್ತೀರಲ್ಲ, ಅದೆಲ್ಲ ಈ ಶರೀರಕ್ಕೆ ಹೊರತು ಆತ್ಮಕ್ಕಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ. ಇವತ್ತಿನ ಪ್ರಶ್ನೆ ಆಗಿದೆ, ನೀವು ಮಕ್ಕಳ ಕರ್ತವ್ಯ ಏನು, ನೀವು ಯಾವ ಸೇವೆ ಮಾಡಬೇಕು ಅಂತ ಬಾಬಾ ಕೇಳ್ತಾ ಇದ್ದಾರೆ. ಉತ್ತರ ಆಗಿದೆ, ತಮ್ಮ ಜೊತೆಗಾರರಿಗೆ ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿಯಾಗುವ ಯುಕ್ತಿಯನ್ನು ನೀವು ತಿಳಿಸ್ಬೇಕು. ಬಾಬಾ ನಮಗೆ ತಿಳಿಸಿದ್ದಾರೆ, ನಾವು ತಿಳ್ಕೊಂಡಿದ್ದೀವಿ ಅಂದರೆ ನಾವು ಕೂಡ ಬೇರೆಯವ್ರಿಗೆ ತಿಳಿಸ್ಬೇಕು ಅಂತ. ಅದು ನಿಮ್ಮ ಕರ್ತವ್ಯ ಆಗಿದೆ ಅಂತ ಬಾಬಾ ಹೇಳ್ತಾರೆ. ನೀವೀಗ ಭಾರತದ ಸತ್ಯ ಆತ್ಮಿಕ ಸೇವೆ ಮಾಡಬೇಕಾಗಿದೆ. ನಿಮಗೆ ಜ್ಞಾನದ ಮೂರನೇ ಕಣ್ಣು ಸಿಕ್ಕಿದೆ. ಯಾರು ಕೊಟ್ಟಿದ್ದಾರೆ ಜ್ಞಾನದ ಮೂರನೇ ಕಣ್ಣು? ಪರಮಾತ್ಮ ಕೊಟ್ಟಿದ್ದಾರೆ. ಅಂದಾಗ ನಿಮ್ಮ ಬುದ್ಧಿ ಮತ್ತು ಚಲನೆಯು ಬಹಳ ಪರಿಶುದ್ಧವಾಗಿರಬೇಕು. ಯಾರಲ್ಲಿಯೂ ಕೂಡ ಅಂಶ ಮಾತ್ರ ಮೋಹ ಇಟ್ಕೊಳ್ಬೇಡಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಇವತ್ತು ಬಾಬಾ ಮತ್ತೆ ಓಂ ಶಾಂತಿ, ಡಬಲ್ ಶಾಂತಿ ಅಂತ ಹೇಳಿದ್ದಾರೆ. ಆವಾಗ ನೀವೇನು ಮಾಡ್ಬೇಕು ಮಕ್ಕಳು? ತಿರ್ಗಾ ನೀವು ಮಕ್ಕಳು ಏನು ಹೇಳಬೇಕು ಸಹ ಓಂ ಶಾಂತಿ ಅಂತ ಉತ್ತರ ಕೊಡಬೇಕು ಅಂತ ಹೇಳ್ತಾರೆ. ನಮ್ಮ ಸ್ವಧರ್ಮವು ಶಾಂತಿಯಾಗಿದೆ. ನೀವೀಗ ಶಾಂತಿಗಾಗಿ ಎಲ್ಲಿಯೂ ಹೋಗೋದಿಲ್ಲ. ಆದರೆ ಲೌಕಿಕದಲ್ಲಿ ಅಂದರೆ ಮನುಷ್ಯರು ಏನು ಮಾಡ್ತಾರೆ? ಮನಃಶಾಂತಿಗಾಗಿ ಸಾಧು ಸಂತರ ಬಳಿಯೂ ಹೋಗ್ತಾರೆ. ಮನಸ್ಸು ಬುದ್ಧಿಯಂತೂ ಆತ್ಮದ ಇಂದ್ರಿಯಗಳಾಗಿದ್ದಾವೆ. ಆತ್ಮದ ಇಂದ್ರಿಯಗಳ್ಯಾವು? ಮನಸ್ಸು ಮತ್ತು ಬುದ್ಧಿ. ಹೇಗೆ ಶರೀರಕ್ಕೆ ಕರ್ಮೇಂದ್ರಿಯಗಳಿದಾವೋ ಹಾಗೆಯೇ ಮನಸ್ಸು ಮತ್ತು ಬುದ್ಧಿ ಇವು ಆತ್ಮದ ಇಂದ್ರಿಯಗಳಾಗಿದ್ದಾವೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಪರಮಾತ್ಮ ಈಶ್ವರ ಅಂತ ಹೇಳಿದ್ರೆ ಅಷ್ಟೊಂದು ಪ್ರೀತಿ ಬರಲ್ಲ. ಯಾವಾಗ ನಮ್ಗೆ ತಂದೆ ಅಂತ ಕರೆದಾಗ ಎಷ್ಟು ಮನಪೂರ್ವಕವಾಗಿ ಪ್ರೀತಿ ಬರುತ್ತೆ, ಅಷ್ಟೊಂದು ಪ್ರೀತಿ ಬರಲ್ಲ. ಅದಕ್ಕೆ ಮತ್ತು ನಾವು ತಂದೆಯಿಂದಲೇ ಆಸ್ತಿಯನ್ನು ತಗೊಳ್ಬೇಕು ಎಲ್ಲ. ಹಾಗಾಗಿ ನಾವು ಪರಮಾತ್ಮನನ್ನು ತಂದೆ ಅಂಥೇಳಿ ಮಕ್ಕಳು ಯಾವಾಗಲೂ ಪ್ರೀತಿಯಿಂದ ನೆನಪು ಮಾಡಬೇಕು ಅಂತ ಹೇಳಿದೆ. ಇಲ್ಲಾಂದರೆ ನಿಮ್ಮ ತಂದೆ ಸನ್ಮುಖದಲ್ಲಿಯೇ ಕುಳಿತೀರಿ. ಇಲ್ಲಿ ನೀವೇನು ಎಲ್ಲಿ ಮಾಡಿದ್ದೀರಾ? ನೀವು ತಂದೆ ಸನ್ಮುಖದಲ್ಲಿ, ತಂದೆ ಹತ್ತಿರ ಕೂತ್ಕೊಂಡಿದ್ದೀರಾ, ತಂದೆ ಮಡಿಲಲ್ಲಿ ಕೂತ್ಕೊಂಡಿದ್ದೀರಾ.
ಮತ್ತು ತಂದೆ ಏನು ಓದಿಸ್ತಾ ಇದ್ದಾರಲ್ಲ ಅದನ್ನು ನೀವು ಓದ್ತಾನೂ ಇದ್ದೀರಾ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಮತ್ತು ಅದನ್ನು ನೀವು ಕೇಳ್ತಾ ಇದ್ದೀರಾ ಮತ್ತು ಅದನ್ನು ತಿಳ್ಕೊಂಡು ನೀವು ಬೇರೆಯವ್ರಿಗೂ ತಿಳಿಸ್ತಾ ಇದ್ದೀರಾ ಅಂತ. ಈ ಬಾಬಾ ಅಂತ ಶಬ್ದ ಬಹಳ ಸರಳವಾಗಿದೆ ನೋಡಿ. ಬಾಬಾ ಎಷ್ಟು ಸಿಂಪಲ್ ಆಗಿದೆ, ತುಂಬ ಅದನ್ನು ಹೇಳಿಬಿಟ್ರೆ ತುಂಬ ಮನಸ್ಸಿಗೆ ನಾಟತ್ತೆ, ಒಂದು ತುಂಬ ಮನಪೂರ್ವಕವಾಗಿ ಬಾಬಾ ಅಂತ ಹೇಳ್ತೀವಿ. ಇಲ್ಲಿರೋದೇ ಬಾಪ್ದಾದ. ಆತ್ಮಕ್ಕೆ ಆತ್ಮವೆಂದೇ ಹೇಳಲಾಗುತ್ತದೆ. ಹಾಗೆಯೇ ಅವರು ಪರಮ ಆತ್ಮ ಆಗಿದ್ದಾರೆ. ಆತ್ಮಕ್ಕೆ ಆತ್ಮ ಅಂತಲೇ ಹೇಳ್ತಾರೆ. ಆದರೆ ಶಿವ ತಂದೆ, ನಮ್ಮ ತಂದೆಗೆ ಏನಂತ ಹೇಳ್ತೇವೆ ನಾವು? ಪರಮಾತ್ಮ. ಎಲ್ಲ ನಮ್ಮ ಎಲ್ಲ ಆತ್ಮಗಳಿಗಿಂತಲೂ ಶ್ರೇಷ್ಠ, ನಮ್ಮೆಲ್ಲ ಆತ್ಮಗಳಿಗೆ ತಂದೆ ಆಗಿದ್ದಾರಲ್ಲ, ಅದಕ್ಕೆ ನಾವು ಅವ್ರಿಗೆ ಪರಮಾತ್ಮ ಅಂತ ಹೇಳ್ತೇವೆ. ಆತ್ಮನಿಗೆ ಏನಂತ ಹೇಳ್ತೀವಿ? ಶಿವ ಅಂತ ಹೆಸರಿಟ್ಟಿದ್ದೀವಿ. ಡ್ರಾಮಾದಲ್ಲಿ ಎಲ್ಲರ ಹೆಸರು ಬೇಕಲ್ವಾ? ಎಲ್ಲಿ ಒಂದೊಂದು ಶರೀರಕ್ಕೂ ಹೆಸರಿದ್ದೇ ಇರತ್ತೆ ಒಂದೊಂದು ಅಲ್ಲ. ಸೊ ಹಾಗಾಗಿ ನಾವು ಡ್ರಾಮಾದಲ್ಲಿ ಪರಮಾತ್ಮನಿಗೆ ಶಿವ ಅಂತ ಹೆಸರಿಟ್ಟಿದ್ದೀವಿ. ಶಿವನ ಮಂದಿರನೂ ಕೂಡ ತುಂಬ ಇದ್ದಾವೆ. ಭಕ್ತಿ ಮಾರ್ಗದಲ್ಲಂತೂ ಒಂದಕ್ಕೆ ಬದಲು ಅನೇಕ ಹೆಸರು ಇಟ್ಬಿಟ್ಟಿದ್ದಾರೆ ನೋಡಿ. ಶಿವನಿಗೆ ಅಷ್ಟೋತ್ತರ ಶತನಾಮಾವಳಿಯಂತೆ, ಸಹಸ್ರ ಶತನಾಮಾವಳಿಯಂತೆ ತುಂಬ ಹೆಸರಿಟ್ಬಿಟ್ಟಿದ್ದಾರೆ ಭಕ್ತಿ ಮಾರ್ಗದಲ್ಲಿ. ಆದರೆ ಪರಮಾತ್ಮ ಇರೋದು, ಶಿವ ತಂದೆ ಇರೋದು ಕೇವಲ ಒಬ್ಬರೇ. ಆದರೆ ನಾಮ ಹಲವು, ಬೇರೆ ಬೇರೆ ನಾಮದಿಂದ ಅವ್ರು ಯಾವ್ಯಾವ ಥರ ಅನುಭವಿಸ್ತಾರೆ ಆ ಥರ ಕರೀತಾ ಇದ್ದಾರೆ. ಆದರೆ ಅವರು ಒಬ್ಬರೇ ಆಗಿದ್ದಾರೆ. ಸೋಮನಾಥ ಮಂದಿರ ಅಂತೂ ಎಷ್ಟೊಂದು ದೊಡ್ಡದಾಗಿ ನಿರ್ಮಿಸಲ್ಪಟ್ಟಿದೆ, ಎಷ್ಟೊಂದು ಶೃಂಗಾರನೂ ಕೂಡ ಮಾಡಿದ್ದಾರೆ ಆತ್ಮಕ್ಕೆ. ಆದರೆ ಆತ್ಮಕ್ಕೆ, ಆ ಲಿಂಗಕ್ಕೆ ಶೃಂಗಾರ ಮಾಡೋಕ್ಕಾಗತ್ತೆ, ಆದರೆ ಆತ್ಮಕ್ಕೆ ಶೃಂಗಾರ ಮಾಡೋಕ್ಕಾಗಲ್ಲ. ಹಾಗೆಯೇ ಪರಮಾತ್ಮನಿಗೂ ಶೃಂಗಾರವಿಲ್ಲ. ಹೇಗೆ ಈ ಶರೀರಕ್ಕೆ ನಾವು ಒಡವೆಗಳನ್ನು ಹಾಕ್ಬೋದು, ಭಿನ್ನ ಭಿನ್ನ ಥರದ ಬಟ್ಟೆಗಳನ್ನು ಹಾಕ್ಬೋದು, ಹೂಗಳನ್ನು ಇಟ್ಕೊಂಡು ಶೃಂಗಾರ ಪಟ್ಕೊಳ್ಬೋದು, ಆದರೆ ಈ ಆತ್ಮಕ್ಕೆ ಶೃಂಗಾರ ಮಾಡೋಕ್ಕಾಗಲ್ವೋ ಹಾಗೆ ಪರಮಾತ್ಮನಿಗೂ ಕೂಡ ಶೃಂಗರಿಸೋಕ್ಕೆ ಆಗಲ್ಲ. ಯಾಕಂದರೆ ಪರಮಾತ್ಮ ಒಂದು ಬಿಂದು ಸ್ವರೂಪ ಆಗಿದ್ದಾರೆ. ಬಾಕಿ ಏನೆಲ್ಲ ಶೃಂಗಾರ ಇದೆಯಲ್ಲೋ ಅದು ಈ ಶರೀರಕ್ಕೆ ಇದೆ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ತಂದೆ ಹೇಳ್ತಾರೆ, ನನಗೂ ಶೃಂಗಾರವಿಲ್ಲ, ಆತ್ಮಗಳಿಗೂ ಶೃಂಗಾರ. ನನಗೂ ಅಂದರೆ ಪರಮಾತ್ಮನಿಗೂ ಶೃಂಗಾರವಿಲ್ಲ, ಈ ಎಲ್ಲ ಆತ್ಮಗಳಿಗೂ ಕೂಡ ಶೃಂಗಾರವಿಲ್ಲ. ಆತ್ಮ ಬಿಂದು ಆಗಿದೆ. ಇಷ್ಟು ಚಿಕ್ಕ ಬಿಂದು ಅಂತೂ ಏನು ಪಾತ್ರ, ಇಷ್ಟು ಚಿಕ್ಕ ಬಿಂದುವನಿಗೆ ಏನು ಪಾತ್ರ ಅಭಿನಯಿಸಲು ಸಾಧ್ಯವಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಈ ಚಿಕ್ಕದಾದ ಆತ್ಮವು ಶರೀರದಲ್ಲಿ ಪ್ರವೇಶ ಮಾಡುತ್ತದೆ ಎಂದರೆ ಶರೀರಕ್ಕೆ ಎಷ್ಟೊಂದು ಪ್ರಕಾರದ ಯಾವಾಗ ಈ ಚಿಕ್ಕ ಪುಟ್ಟ ಆತ್ಮ ಒಂದು ಶರೀರದಲ್ಲಿ ಪ್ರವೇಶ ಆಯಿತು ಅಂದರೆ ಆ ಶರೀರಕ್ಕೆ ಎಷ್ಟೊಂದು ಶೃಂಗಾರ ಮಾಡ್ತಾರೆ. ಮನುಷ್ಯರಿಗೆ ಎಷ್ಟೊಂದು ಹೆಸರುಗಳಿವೆ ನೋಡಿ, ಎಷ್ಟೊಂದು ಹೆಸರುಗಳಿಡ್ತಾರಲ್ಲ. ರಾಜರಾಣಿಯರು ಕೂಡ ಎಷ್ಟೊಂದು ಶೃಂಗಾರವಾಗುತ್ತೆ. ರಾಜರಾಣಿಯರಂತೂ ಎಷ್ಟೊಂದು ಒಡವೆಗಳನ್ನು ಎಷ್ಟು ಸುಂದರವಾದ ನೋಡಿ, ಸತ್ಯುಗದಲ್ಲಿ ಎಷ್ಟೊಂದು ಒಡವೆಲ್ಲ ಶರೀರಕ್ಕೆ ಎಷ್ಟೊಂದು ಶೃಂಗಾರ ಮಾಡ್ಕೊಳ್ತಾರಲ್ಲ. ಆದರೆ ಆತ್ಮವಂತೂ ಕೇವಲ ನಮಗೆ ಗೊತ್ತಿದೆ ಆತ್ಮ ಹೇಗಿದೆ ಅಂತ. ಹೇಗಿದೆ? ಪುಟ್ಟ ಜ್ಯೋತಿ ಸ್ವರೂಪ ಬಿಂದು ಆಗಿದೆ ಅಂತ ನಮಗೆ ಗೊತ್ತಿದೆ. ಅದು ನಮ್ಮ ಮಕ್ಕಳಿಗೆ ಮಾತ್ರ ಗೊತ್ತಿದೆ. ಆತ್ಮನೇ ಜ್ಞಾನವನ್ನು ಧಾರಣೆ ಮಾಡುತ್ತದೆ ಅಂತ ತಂದೆ ತಿಳಿಸಿದ್ದಾರೆ. ನನ್ನಲ್ಲಿಯೂ ಜ್ಞಾನ ಇದೆ, ಪರಮಾತ್ಮನಲ್ಲಿಯೂ ಕೂಡ ಜ್ಞಾನ ಇದೆ. ಶರೀರಕ್ಕೆ ಜ್ಞಾನವಿರೋದಿಲ್ಲ. ನಾನು ಆತ್ಮನಿಗೆ ಮಾತ್ರ ಅಂದರೆ ಆತ್ಮನಿಗೆ ಮಾತ್ರ ಜ್ಞಾನ ಇರುತ್ತೆ. ಅದನ್ನು ನಿಮಗೆ ಪರಮಾತ್ಮನೇ ಬಂದು ತಿಳಿಸ್ತಾ ಇದ್ದಾರೆ. ಆದರೆ ಆ ಜ್ಞಾನವನ್ನು ತಿಳಿಸ್ಲಿಕ್ಕೆ, ಪರಮಾತ್ಮ ಜ್ಞಾನವನ್ನು ತಿಳಿಸ್ಲಿಕ್ಕೆ ಶರೀರದ ಆಧಾರವನ್ನು ತೆಗೆದುಕೊಳ್ತಾರೆ. ಶರೀರವಿಲ್ಲದೆ ಪರಮಾತ್ಮ ಏನೂ ಹೇಳ್ಕೊಡೋಕೆ ನಮಗೆ ಆಗಲ್ಲ. ನಾವು ಕರಿತೀವಿ ನಯನಹೀನರಿಗೆ ದಾರಿ ತೋರಿಸು ತಂದೆ ಅಂತ ಹೇಳಿ. ಆದರೆ ದಾರಿ ತೋರ್ಸೋಕ್ಕೆ ಪರಮಾತ್ಮ ಶರೀರದಲ್ಲಿ ಬರಬೇಕು. ಶರೀರದಲ್ಲಿ ಬಂದು ನಮಗೆ ತಿಳಿಸಿದ್ರೆ ನಾವು ಈ ಆತ್ಮ ನಾವು ಇದ್ದೀವಿ, ಆದರೆ ಈ ಶರೀರದ ಮೂಲಕ ಈ ಶರೀರದಲ್ಲಿದ್ದಾಗ ಮಾತ್ರ ಜ್ಞಾನವನ್ನು ನಮಗೆ ತಿಳಿದುಕೊಳ್ಳೋಕ್ಕೆ ಆಗತ್ತೆ. ಪರಮಾತ್ಮ ಹೇಳ್ತಾರೆ ಮೂರನೆಯ ನೇತ್ರ ಅಂದರೆ ಆತ್ಮ ಏನಿದೆ ಅಲ್ಲ, ಮೂರನೆಯ ನೇತ್ರದ ಚಿಹ್ನೆಯಾಗಿ ಭ್ರುಕುಟಿಯ ಮಧ್ಯದಲ್ಲಿ ಇರುತ್ತೆ ಅಂತ ಹೇಳಿ ನಾವು ಅನುಭವಿಸ್ತೀವಲ್ಲ ಜ್ಞಾನ ಮಾಡುವಾಗ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅದಕ್ಕೆ ನಮಗೇನು ತಿಳಿದಿದೆ, ಭಕ್ತಿ ಮಾರ್ಗ ಮತ್ತು ಜ್ಞಾನ ಮಾರ್ಗದಲ್ಲಿ ಎಷ್ಟು ಅಂತರ ಇದೆ ಅಂತ ನಮಗೆ ಗೊತ್ತಿದೆ. ಆಮೇಲೆ ನಮಗಿವಾಗ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತವನ್ನು ಕೂಡ ಬಾಬಾ ತಿಳಿಸ್ಕೊಟ್ಟಿದ್ದಾರೆ. ಆಮೇಲೆ ನಾವು ಅದನ್ನು ತಿಳ್ಕೊಂಡು ಚಕ್ರವರ್ತಿ ಅಂದರೆ ಸತ್ಯುಗದ ರಾಜರಾಣಿಯರು ಲಕ್ಷ್ಮೀನಾರಾಯಣರು ಆಗ್ತಾ ಇದ್ದೀವಿ. ಹೇಗೆ ICSನವರು ಸಹ ಬಹಳ ಉತ್ತಮ ಶ್ರೇಷ್ಠ ಪದವಿಯಾದ ICS IAS ಅವ್ರ ಪದವಿಯನ್ನು ಪಡೀತಾರಲ್ಲ, ಆದರೆ ಇಲ್ಲಿ ಯಾರೂ ಸಹ ವಿದ್ಯೆಯಿಂದ ಪ್ರಧಾನ ಅಂಥ ಶ್ರೇಷ್ಠವಾದ ಪದವಿಯನ್ನು ಓದಿದರೂ ಕೂಡ ಅವರು ಪ್ರಧಾನಮಂತ್ರಿ ಆಗಕ್ಕಾಗಲ್ಲ ಅಂತ ಅದೊಂದು ಎಕ್ಸಾಂಪಲ್ ಕೊಡ್ತಾರೆ. ಎಷ್ಟೇ ಓದಿದರೂ ಕೂಡ ಪ್ರಧಾನಮಂತ್ರಿ ಅವರು ಒಂದು ಹುದ್ದೆಯನ್ನು ನಿಭಾಯಿಸ್ಬೋದು, ಒಂದು ICS IAS ಓದಿ, ಆದರೆ ಅವರು ಪ್ರಧಾನಮಂತ್ರಿ ಆಗ್ಲಿಕ್ಕಾಗಲ್ಲ.
ಯಾಕಂದರೆ ಇಲ್ಲಿ ನಾವು ಪ್ರಜೆಗಳ ಆಯ್ಕೆ ಮಾಡ್ತೀವಲ್ಲ, ಸೊ ಪ್ರಜೆಗಳ ಆಯ್ಕೆ ಮಾಡಿರೋರೇ ಪ್ರಧಾನಮಂತ್ರಿ ಆಗೋಕ್ಕಾಗತ್ತೆ. ಯಾವುದೇ ಪದವಿಯನ್ನು ಪಡೆದಾದ್ಮೇಲೆ ಅವರಿಗೆ ಪ್ರಧಾನಮಂತ್ರಿ ಹುದ್ದೆಗೆ ಒಂದು ಎಕ್ಸಾಮ್ ಇದೆ ಅಂತ ಹೇಳೋಕ್ಕಾಗಲ್ಲ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ಈಗ ನಾವು ಮಕ್ಕಳಿಗೆ ತಂದೆ ಶ್ರೀಮತ ಕೊಡ್ತಾ ಇದ್ದಾರೆ. ನಾವು ಆತ್ಮಕ್ಕೆ ಮತ ಕೊಡ್ತೀವಿ ಎಂಬ ಮಾತು ಮತ್ತಾರು ಹೇಳಲು ನಾವು ಆತ್ಮಕ್ಕೆ ಅಂದರೆ ನಮ್ಮ ಆತ್ಮಕ್ಕೆ ಜ್ಞಾನದ ಮತವನ್ನು ತಿಳಿಸ್ತಾ ಇದ್ದಾರೆ ಬಾಬಾ. ಇದು ಯಾರಿಗೂ ಕೂಡ ಅರ್ಥ ಆಗಲ್ಲ, ನಾವು ಮಕ್ಕಳಿಗೆ ಮಾತ್ರ. ತಂದೆ ಬಂದ್ಬಿಟ್ಟು ನಮಗೆ ಆತ್ಮಾಭಿಮಾನಿ ಆಗೋಕೆ ನಮಗೆ ಜ್ಞಾನವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಮನುಷ್ಯರು ಎಷ್ಟೊಂದು ರೀತಿಯ ಫ್ಯಾಷನ್ ಮಾಡ್ತಾರೆ, ಆದರೆ ಪರಮಾತ್ಮ ಇದ್ಯಾವುದೇ ಶರೀರವನ್ನು ನೋಡಲ್ಲ. ಅದು ಪರಮಾತ್ಮ ಬಂದ್ಬಿಟ್ಟು ಆತ್ಮವನ್ನು ನೋಡ್ತಾರೆ. ಆತ್ಮ ಎಷ್ಟು ಪರಿಶುದ್ಧವಾಗಿದೆ, ಎಷ್ಟು ಪವಿತ್ರವಾಗಿದೆ, ಎಷ್ಟು ಹಗುರವಾಗಿದೆ ಅಂತ ಹೇಳಿ ನೋಡ್ತಾರೆ ಬಾಬಾ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಶರೀರ ಇದು ವಿನಾಶಿ, ಇದಕ್ಕೆ ಯಾವುದೇ ಬೆಲೆ ಕಟ್ಟೋಕ್ಕಾಗಲ್ಲ. ಪ್ರಾಣಿಗಳ ಶರೀರವಾದರೂ ಮಾರಾಟ ಮಾಡ್ಬೋದು ಅಂತ. ಈಗ ಅಕಸ್ಮಾತಾಗಿ ಒಂದು ಕೋಳಿ ಸತ್ತರೆ ಅದನ್ನು ಚಿಕನ್ ಅಂತ ತಿನ್ನೋಕೆ ಮಾರಾಟ ಮಾಡ್ಬೋದು. ಆಮೇಲೆ ಒಂದು ಜಿಂಕೆ ಏನಾದರೂ ಸತ್ತರೆ ಅದರದ್ದು ಚರ್ಮಕ್ಕೆ ಎಷ್ಟು ವ್ಯಾಲ್ಯೂ ಇರುತ್ತೆ. ಒಂದು ಆನೆ ಏನಾದರೂ ಸತ್ತರೆ ಅದರದ್ದು ಹಲ್ಲಿಗೂ ಕೂಡ ವ್ಯಾಲ್ಯೂ ಇದೆ. ಆದರೆ ಈ ಮನುಷ್ಯರ ಶರೀರ ಬಿಟ್ಟರೆ ಏನಾಗತ್ತೆ? ಇದಕ್ಕೆ ಯಾವುದೇ ಕೆಲಸಕ್ಕೆ ಬರಲ್ಲ. ಈಗ ತಂದೆ ಬಂದು ಬೆಲೆ ಇರುವವರನ್ನಾಗಿ ಅಂದರೆ ಆತ್ಮಕ್ಕೆ ಜ್ಞಾನವನ್ನು ತಿಳಿಸಿ ನಮಗೆ ಬೆಲೆ ಇರುವವರನ್ನಾಗಿ ಮಾಡ್ತಾ ಇದ್ದಾರೆ. ನಾವೀಗ ಏಕೆ ನಾವಿವಾಗ ದೇವತೆಗಳಾಗ್ತಾ ಇದ್ದೀವಿ, ಇದು ಮಕ್ಕಳಿಗೆ ತಿಳಿದಿದೆ. ಅಂದರೆ ನಾವಿವಾಗ ಆ ನಶೆಯಲ್ಲಿರಬೇಕು, ಪರಮಾತ್ಮ ತಿಳಿಸೋ ಜ್ಞಾನದ ನಶೆಯಲ್ಲಿರಬೇಕು. ಪರಮಾತ್ಮ ತಿಳಿಸೋ ಒಂದೊಂದು ಶ್ರೀಮತವನ್ನು ಕೂಡ ಅದನ್ನು ಅರ್ಥೈಸಿಕೊಂಡು ಮನನ ಚಿಂತನೆ ಮಾಡಿಕೊಂಡು ನಾವು ಆ ನಶೆಯಲ್ಲಿನೇ ಇರಬೇಕು ಮತ್ತು ನಾವು ನಮ್ಮ ಪುರುಷಾರ್ಥವನ್ನು ಮಾಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ. ನಾವು ಈ ಜ್ಞಾನವನ್ನು ತಿಳ್ಕೊಂಡು, ಬಾಬಾ ಹೇಳ್ತಿದ್ದಾರೆ, ನೀವು ಮಕ್ಕಳು ಈ ಜ್ಞಾನವನ್ನು ತಿಳ್ಕೊಂಡು ತುಂಬ ಧನವಂತರಾಗ್ತಾ ಇದ್ದೀರಾ, ತುಂಬ ಶ್ರೀಮಂತರಾಗ್ತಾ ಇದ್ದೀರಾ, ನಿಮಗೆ ಬಹಳ ಸಂಪಾದನೆ ಮಾಡ್ಕೊಳ್ತಾ ಇದ್ದೀರಾ ನೀವು. ನಿಮ್ಮ ಮಹಿಮೆ ಅನೇಕ ಪ್ರಕಾರದ, ನಿಮ್ಮದು ಮಹಿಮೆ ಅನೇಕ ಪ್ರಕಾರವಾಗಿ ಮುಂದೆ ನಡೆಯುತ್ತೆ ಅಂತ ಬಾಬಾ ಹೇಳ್ತಾರೆ. ನೀವು ಹೂದೋಟವನ್ನು ಸ್ಥಾಪನೆ ಮಾಡ್ತಾ ಇದ್ದೀರಾ, ಹೂದೋಟವನ್ನು ಸ್ಥಾಪನೆ ಮಾಡ್ತಾ ಇದ್ದೀರಾ. ಅದು ಯಾವುದು? ಸತ್ಯುಗಕ್ಕೆ ಭಗವಂತನ ಹೂದೋಟವೆಂದ. ಯಾಕಂದರೆ ಸತ್ಯುಗವನ್ನು ಬಾಬಾ ಇವತ್ತು ಭಗವಂತನ ಹೂದೋಟ ಅಂತ ಹೇಳಿ ವರ್ಣಿಸಿದ್ದಾರೆ. ಹೂದೋಟ ಅಂದರೆ ಸತ್ಯುಗದಲ್ಲಿ ಎಲ್ಲರೂ ಪವಿತ್ರ ಆಗಿರ್ತೀವಿ, ಎಲ್ಲರೂ ಸುಂದರ ಸುಂದರವಾದ ಹೂಗಳಾಗಿರ್ತೀವಲ್ಲ, ಅದಕ್ಕೆ ಸತ್ಯುಗವನ್ನು ಭಗವಂತನ ಹೂದೋಟ ಅಂತ ಹೇಳಿ ಕರೀತಾರೆ. ಯಾವಾಗ ಇದರ ನಾಟಿಯಾಗುತ್ತದೆ ಎಂಬುದು ಇಲ್ಲಿ ಲೌಕಿಕದಲ್ಲಿ ಯಾರಿಗೂ ಈ ಸಂಗಮ ಯುಗದಲ್ಲಿಯೇ ಅದರ ನಾಟಿ ಆಗ್ತಾ ಇದೆ. ಅದನ್ನು ಇನಿಷಿಯಲ್ ಸ್ಟೇಜಲ್ಲಿ ಬೆಳೆಸ್ತಾ ಇದ್ದಾರೆ ಬಾಬಾನೇ ಬಂದು.
ನೀವು ಸುಮಾರು ಸಲ ಪರಮಾತ್ಮನ ಕರೆದಿದ್ರಿ, ಪತಿತರಿಂದ ಪಾವನರನ್ನಾಗಿ ಮಾಡಿ ಅಂತ ಹೇಳ್ಬಿಟ್ಟು. ಇವಾಗ ಪರಮಾತ್ಮ ಬಂದಿದ್ದಾರೆ, ನಾವು ಪತಿತರಾಗಿದ್ದೀವಿ, ನಮ್ಮ ಪಾವನರನ್ನಾಗಿ ಮಾಡಿ ಸತ್ಯುಗದ ಹೂದೋಟದ ಹೂಗಳನ್ನಾಗಿ ಮಾಡೋಕ್ಕೆ ಇಲ್ಲಿ ನಮಗೆ ಕಸಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಇಲ್ಲಿ ಮಾಲಿಗಳು ಅನೇಕ ಪ್ರಕಾರ, ಅಂದರೆ ಅದು ಗಾರ್ಡನನ್ನು ಮೇಂಟೈನ್ ಮಾಡೋರು ಸುಮಾರು ಜನ ಇರ್ತಾರೆ. ಆದರೆ ಹೂದೋಟದ ಮಾಲೀಕ ಒಬ್ಬರೇ, ಅವರು ಪರಮಾತ್ಮ ಶಿವ ತಂದೆ ಆಗಿದ್ದಾರೆ. ಇಲ್ಲಿ ದೆಹಲಿಯಲ್ಲಿ ಮೊಘಲ್ ಗಾರ್ಡನ್ ಅಂತೇಳಿ ಒಂದು rose garden, it's very famous in the world actually. ಅದನ್ನು ಮೊಘಲರು ಅದನ್ನು ನಿರ್ಮಿಸಿದರು. ಅಲ್ಲಿ ಭಿನ್ನ ಭಿನ್ನವಾದ ಒಂದು ಗುಲಾಬಿ ಗಿಡಗಳಿದ್ದಾವೆ, ಬೇರೆ ಬೇರೆ ವರ್ಣದ್ದು, ಬೇರೆ ಬೇರೆ ಬಣ್ಣದ್ದು, ಆಮೇಲೆ ಕೆಲವೊಂದು ಸುವಾಸನೆಯಿಂದ ತುಂಬಿರೋ ತುಂಬ ವೆರೈಟಿ ಮೊಘಲ್ ಗಾರ್ಡನ್ ಅಂದರೆ ಅದು ಫೇಮಸ್ ಅದು ಆ್ಯಕ್ಚುಲಿ. ಅದನ್ನ ನೋಡೋಕ್ಕೆ ಎಲ್ಲರೂ ದೇಶ ವಿದೇಶದಿಂದ ಬರ್ತಾರೆ. ಆ ಗಾರ್ಡನ್ ಅಷ್ಟೊಂದು ಫೇಮಸ್ಸು. ಮೊಘಲರು ತುಂಬ ಶೌಕೀನರಾಗಿದ್ರು, ಅಂದರೆ ಅವರು ಒಂಥರ ದಿಲ್ದಾರಾಗಿದ್ರು ಅಂತ ಹೇಳ್ಬೋದು ಆ್ಯಕ್ಚುಲಿ. ಅವರು ತಮ್ಮ ಪತ್ನಿ ಏನಾದರೂ ಶರೀರ ಬಿಟ್ಟರೆ ತಾಜ್ ಮಹಲ್ ತುಂಬ ಒಳ್ಳೆ ಒಳ್ಳೆ ಸ್ಮಾರಕವನ್ನು ಕಟ್ಟಿದ್ರು. ಅವರ ಹೆಸರು ಅದಕ್ಕಾಗೆ ಫೇಮಸ್ ಆಗಿತ್ತು. ಎಷ್ಟು ಒಳ್ಳೊಳ್ಳೆ ಸ್ಮಾರಕ ಮಾಡಿದರು. ಆದ್ದರಿಂದ ತಂದೆ ತಿಳಿಸ್ತಾ ಇದ್ದಾರೆ, ಮನುಷ್ಯರಿಗೆ ಎಷ್ಟು ಮಹಿಮೆ ಆಗುತ್ತದೆ, ಮನುಷ್ಯರು ಮನುಷ್ಯರೇ ಆಗಿದ್ದಾರೆ. ಮನುಷ್ಯರಿಗೆ ಎಷ್ಟು ಮಹಿಮೆ ಆಗುತ್ತೆ, ಆದರೆ ಮನುಷ್ಯರು ಮನುಷ್ಯರೇ ಆಗಿದ್ದಾರೆ. ಯುದ್ಧದಲ್ಲಿ ಅನೇಕ ಮನುಷ್ಯರು ಸಾಯ್ತಾರೆ. ನಂತರ ಏನು ಮಾಡ್ತಾರೆ? ಕೆಲವು ಜನನ ಸೀಮೆಎಣ್ಣೆ ಹಾಕಿ ಸುಡ್ತಾರೆ, ಕೆಲವು ಜನನ ಭೂಮಿಯಲ್ಲಿ ಹೂತಾಕ್ತಾರೆ, ಇನ್ನು ಕೆಲವು ಜನನ ಹಾಗೆ ಬಿಟ್ಟು ಹೋಗ್ಬಿಡ್ತಾರೆ. ಆವಾಗ ಅಂದರೆ ಆತ್ಮ ಈ ಶರೀರದಲ್ಲಿರುವಾಗ ಅದಕ್ಕೆ ಬೆಲೆ ಇರತ್ತೆ, ಶರೀರದಿಂದ ಆತ್ಮ ಹೋದರೆ ಅದಕ್ಕೆ ಯಾವುದೇ ಬೆಲೆ ಇರಲ್ಲ ಅಂತ ಬಾಬಾ ತಿಳಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಈಗ ನಾವು ಮಕ್ಕಳನ್ನ ಪರಮಾತ್ಮ ಏನು ನಾವು ಹೇಗಿದ್ವಿ, ನಮ್ಮನ್ನು ಹೇಗೆ ಮಾಡ್ತಾ ಇದ್ದಾರಲ್ಲ, ಸೊ ಅದನ್ನು ಅಲ್ಲಂತೂ ಅಲ್ಲಿ ಶರೀರದಲ್ಲಿ ಆ ಜನನ ಪಡೆದ ತಕ್ಷಣ ಸೌಂದರ್ಯವಿರುತ್ತೆ, ಅದು ಹಾಗೆ ಇರುತ್ತೆ, ಅದನ್ನೇನು ಚೇಂಜ್ ಇವಾಗ ಬೇರೆ ಮಾತು plastic surgery, but it's not a permanent actually. But ಆ ಪರಮಾತ್ಮ ಏನು ಮಾಡ್ತಾರೆ, ನಾವು ಯಾವ ಥರ ಇದ್ವಿ, ನಮ್ಮನ್ನು ಯಾವ ಥರ ತುಂಬ ಸುಂದರವಾದ ಹೂಗಳನ್ನಾಗಿ ಚೇಂಜ್ ಮಾಡ್ತಾ ಇದ್ದಾರಲ್ಲ, ಅದು ನಾವು ನಮ್ಮ ನೆನಪಿನಲ್ಲಿರಬೇಕು. ಪರಮಾತ್ಮ ಮತ್ತೆ ಮತ್ತೆ ಹೇಳ್ತಾ ಇರ್ತಾರೆ, ಮನ್ ಮನ ಭವ ಅಂದರೆ ತಮ್ಮ ತಂದೆಯನ್ನು ನೆನಪು ಮಾಡಿ ಮಕ್ಕಳೇ, ಆವಾಗ ನಿಮಗೆ ಸತ್ಯುಗದ ಆಸ್ತಿ ಸಿಗತ್ತೆ ಅಂತ ಬಾಬಾ ಯಾವಾಗಲೂ ಹೇಳ್ತಾ ಇರ್ತಾರೆ.
ಈಗ ಇಲ್ಲಿ ಲೌಕಿಕದಲ್ಲಿಯೂ ಕೂಡ 5 ಜನ ಮಕ್ಕಳಿದ್ರೆ ಆ ತಂದೆಗೆ, ಅವರಲ್ಲಿ ಯಾರು ಬಹಳ ಬುದ್ಧಿವಂತರಾಗಿರ್ತಾರಲ್ಲ ಅವರನ್ನು ಯಾವಾಗಲೂ ಕೂಡ ಮುಂದಿಡ್ತಾರೆ. ಅವ್ರನ್ನ ಎಲ್ಲ ಒಂದು ಇನ್ಚಾರ್ಜು, ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಕೊಡ್ತಾರೆ. ಇನ್ನೂ 4 ಜನರಲ್ಲಿ ಮತ್ತು ಸೆಕೆಂಡು, ಥರ್ಡು, ಫೋರ್ತು ಅಂತ ಹೇಳಿ ಈ ಥರ ಅವರು ಒಂದೊಂದು ಪೊಸಿಷನ್ ಕೊಡ್ತಾರೆ. ಅವರು ಬುದ್ಧಿವಂತಿಕೆ ಮೇಲೆ ಕೊಡ್ತಾರೆ ಅಂತ ಹೇಳಿ. ಒಂದೇ ಥರ ಎಂದೂ ಇರಲ್ಲ. 5 ಜನ ಮಕ್ಕಳು ಒಂದೇ ಥರ ಬುದ್ಧಿವಂತಿಕೆ, ಒಂದೇ ಥರ ಜ್ಞಾನ ಎಲ್ಲರಿಗೂ 5 ಜನಕ್ಕೂ ಒಂದೇ ಥರ ಇರಲ್ಲ. ಒಂದು ಹೆಚ್ಚು ಕಡಿಮೆ, ಕೆಲವು ಜನಕ್ಕೆ ಚೆನ್ನಾಗಿರುತ್ತೆ, ಇನ್ನು ಕೆಲವರಿಗೆ ಸ್ವಲ್ಪ ಕಡಿಮೆ ಇರುತ್ತೆ, ಇನ್ನು ಕೆಲವು ಅವ್ರಿಗಿಂತ ಕಡಿಮೆ, ಈ ಥರ ಇರುತ್ತೆ ಅಂಥೇಳಿ. ಇದು ಇಲ್ಲಿ ಲೌಕಿಕದ ಮಾತಾಗಿದೆ. ಇದು ಬೇಹದ್ದಿನ ಮಾತಂದರೆ ನಾವು ಯಾವ ಥರ ಜ್ಞಾನ ಪಡ್ಕೊಳ್ತೀವಲ್ಲ ಆ ಥರ ನಾವು ಕೂಡ ನಂಬರ್ ವಾರ್ ಆಗಿರ್ತೀವಿ ಅಂತ ಇದು ಬೇಹದ್ದಿನ ಮಾತಾಗಿದೆ ಅಂಥೇಳಿ ಹೇಳ್ತಾರೆ. ಇವತ್ತು ಧಾರಣೆಗಾಗಿ ಮುಖ್ಯವಾದ ಸಾರ ಏನಾಗಿದೆ ಅಂದರೆ, ಮೊದಲನೇದಾಗಿ ನಾವೀಗ ತಂದೆಯ ಮೂಲಕ ಮೌಲ್ಯವಂತರಾಗ್ತಾ ಇದ್ದೀವಿ. ನಾವೇ ದೇವತೆಗಳಾಗೋರಾಗಿದ್ದೀವಿ. ನಾವೇ ಈಗ ಜ್ಞಾನವನ್ನು ತಿಳ್ಕೊಂಡು ಸತ್ಯುಗದಲ್ಲಿ ದೇವತೆಗಳಾಗುವವರಾಗಿದ್ದೀವಿ. ಇದೇ ನಾರಾಯಣಿ ನಶೆ ಇರಬೇಕು ನಿಮಗೆ. ಬಂಧನ ಮುಕ್ತರಾಗಿ ಸೇವೆ ಮಾಡಬೇಕಾಗಿದೆ. ಬಂಧನಗಳಲ್ಲಿ, ಯಾವುದೇ ಥರದ ಬಂಧನಗಳಲ್ಲಿ ಮಕ್ಕಳೇ ದಯವಿಟ್ಟು ಸಿಕ್ಕಾಕೊಳ್ಬೇಡಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಎರಡನೇದಾಗಿ, ಜ್ಞಾನಯೋಗದಲ್ಲಿ ತೀಕ್ಷ್ಣರಾಗಿ ಮಾತಾಪಿತರ ಸಮಾನ ರಾಜ ಹೂಗಳಾಗಿ ಮತ್ತು ತಮ್ಮ ಜೊತೆಗಾರರ ಸೇವೆಯನ್ನು ಕೂಡ ಮಾಡಿ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ವರದಾನ ಆಗಿದೆ, ತಮ್ಮ ಸರ್ವ ಖಜಾನೆಗಳನ್ನು ಅನ್ಯ ಆತ್ಮಗಳ ಸೇವೆಯಲ್ಲಿ ತೊಡಗಿಸುತ್ತಾ ಸಹಯೋಗಿಗಳಾಗುವಂತಹ ಸಹಜ ಯೋಗಿ ಭವ. ಸಹಜ ಯೋಗಿಗಳಾಗುವ ಸಾಧನವಾಗಿದೆ. ಸದಾ ತಮ್ಮನ್ನು ಸಂಕಲ್ಪದ ಮೂಲಕ, ವಾಣಿಯ ಮೂಲಕ ಹಾಗೂ ಪ್ರತಿ ಕಾರ್ಯದ ಮೂಲಕ ವಿಶ್ವದ ಸರ್ವ ಆತ್ಮಗಳ ಪ್ರತಿ ಸೇವಾಧಾರಿ ಎಂದು ತಿಳಿದು ಸೇವೆಯಲ್ಲಿಯೇ ಎಲ್ಲವನ್ನ ತೊಡಗಿಸ್ಕೊಳ್ಳೋದು ಅಂತ. ಬ್ರಾಹ್ಮಣ ಜೀವನದಲ್ಲಿ ಶಕ್ತಿಗಳ, ಗುಣಗಳ, ಜ್ಞಾನದ ಮತ್ತು ಶ್ರೇಷ್ಠ ಸಂಪಾದನೆಯ ಸಮಯದ ಖಜಾನೆ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗಿದೆ. ಅದನ್ನು ನಾವು ಸೇವೆಯಲ್ಲಿ ತೊಡಗಿಸಿಕೊಳ್ಬೇಕು. ಅರ್ಥಾತ್ ಸಹಯೋಗಿಗಳಾಗಿ ನಂತರ ಸಹಜ ಯೋಗಿ ಆಗಿಬಿಡಿ. ಆದರೆ ಯಾರು ಸಂಪನ್ನರಾಗಿರ್ತಾರೋ, ಜ್ಞಾನವನ್ನು ಸಂಪೂರ್ಣ ತಿಳಿದುಕೊಂಡು ಸಂಪನ್ನರಾಗಿರ್ತಾರೋ ಅವರೇ ಸಹಯೋಗಿಗಳಾಗೋಕ್ಕೆ ಸಾಧ್ಯ. ಸಹಯೋಗಿ ಆಗೋದು ಅರ್ಥಾತ್ ಮಹಾದಾನಿ ಆಗೋದು ಅಂತ ಬಾಬಾ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸ್ಲೋಗನ್ ಆಗಿದೆ, ಬೇಹದ್ದಿನ ವೈರಾಗಿಗಳಾದಾಗ ಆಕರ್ಷಣೆಯ ಎಲ್ಲ ಸಂಸ್ಕಾರ ಸಹಜವಾಗಿ ಸಮಾಪ್ತಿಯಾಗಿ ಬಿಡುತ್ತೆ. ಶಾಂತಿ.